ವಿದ್ಯಾಕ್ರಾಂತಿ ಇವರ VIDYA KRANTI YouTube channel ಮೂಲಕ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Shankarananda Banashankari. ಈ ದಿನದ ಪ್ರಚಲಿತ ಘಟನೆಗಳ ಅವಲೋಕನ, ದಿನಾಂಕ ಹದಿನಾಲ್ಕು ಆಗಸ್ಟ್ ಎರಡ್ ಸಾವಿರದ ಹದಿನೆಂಟು. The Muslim Women's Protection of Rights on Marriage Bill two thousand seventeen. Prajavani ದಿನಪತ್ರಿಕೆಯ ಸಂಪಾದಕೀಯ ತ್ರಿವಳಿ ತಲಾಖ್ ರಾಜಕೀಯ ಬೇಡ ಅಂತಕ್ಕಂಥ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಸಂಪಾದಕೀಯವನ್ನ ಪ್ರಜಾವಾಣಿಯಲ್ಲಿ ಬರೆದಿದ್ದಾರೆ. ಈ ಬಿಲ್ ಲೋಕಸಭೆಯಲ್ಲಿ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಹದಿನೇಳರಂದು ಪಾಸಾಗಿದೆ. ರಾಜ್ಯಸಭೆಯ ಅನುಮೋದನೆಗೆ ಕಾಯುತ್ತಿದೆ. ಪ್ರಸ್ತುತ ನಡೆದಿರ್ತಕ್ಕಂತಹ ಸಂಸತ್ ಅಧಿವೇಶನದಲ್ಲಿ ಇದನ್ನು ಮಂಡಿಸುವ ಕುರಿತು ಚಿಂತನೆ ನಡೆದಿತ್ತು, ಆದರೆ ಆ ಚಿಂತನೆ ವಿಫಲವಾಗಿದೆ. ಈ ಕುರಿತು ಎಂತಹ ಪ್ರಶ್ನೆಗಳನ್ನು ಕೇಳ್ತಾರೆ ಕೆ ಎಸ್ ಪ್ರಿಲಿಮಿನರಿ ಅಂತಂದ್ರೆ, ಈ ಕೆಳಗಿನ ಹೇಳಿಕೆಯನ್ನ ಗಮನಿಸಿ ಅಂತ ಹೇಳಿ ಹೇಳಿಕೆಗಳನ್ನ ನೀಡ್ತಾರೆ. ಮೊದಲನೇದು, ತ್ರಿವಳಿ ತಲಾಖ್ ಕುರಿತಾದ ಮಸೂದೆ ಲೋಕಸಭೆಯಲ್ಲಿ ಪಾಸಾಗಿ ರಾಜ್ಯಸಭೆ ಅನುಮೋದನೆಗಾಗಿ ಕಾಯುತ್ತಿದೆ. ಸೆಕೆಂಡ್ ಸ್ಟೇಟ್ಮೆಂಟ್, ರಾಜ್ಯಸಭೆಯಲ್ಲಿ ಪಾಸಾಗಿ ಲೋಕಸಭೆಯಲ್ಲಿ ಅನುಮೋದನೆಗಾಗಿ ಕಾಯುತ್ತಿದೆ. ಮೂರನೇ ಸ್ಟೇಟ್ಮೆಂಟ್, ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಲ್ಲೂ ಕೂಡ ಪಾಸಾಗಿದೆ. ನಾಲ್ಕನೇ ಸ್ಟೇಟ್ಮೆಂಟ್, ಲೋಕಸಭೆ ರಾಜ್ಯಸಭೆಯಲ್ಲಿ ಪಾಸಾಗಿ ರಾಷ್ಟ್ರಪತಿಯವರ ಅಂಕಿತಕ್ಕೆ ಬಾಕಿ ಇದೆ. ಸರಿಯಾದ ಹೇಳಿಕೆಯನ್ನ ಆಯ್ಕೆ ಮಾಡಿ ಎಂದು ಪ್ರಶ್ನೆಯನ್ನು ಕೇಳ್ತಾರೆ. ಇದರಲ್ಲಿ ಆಯ್ಕೆ ಹೇಳಿಕೆ ಒಂದು ಮಾತ್ರ ಸರಿಯಾಗಿ ಇರುತ್ತದೆ, ಏಕೆಂದರೆ ಈಗಾಗಲೇ ಮಸೂದೆ ಲೋಕಸಭೆಯಲ್ಲಿ ಪಾಸಾಗಿ ರಾಜ್ಯಸಭೆಯಲ್ಲಿ ಕಾಯುತ್ತಿದೆ. ಎರಡನೇ ಪ್ರಚಲಿತ ಘಟನೆ, ವಾಸಯೋಗ್ಯ ನಗರ ಪುಣೆ ಮೊದಲ ಸ್ಥಾನ. ಕೇಂದ್ರ ವಸತಿ ಮತ್ತು ನಗರಾಭಿವೃದ್ಧಿ ಸಚಿವಾಲಯ ವಾಸಯೋಗ್ಯ ನಗರಗಳ ಪಟ್ಟಿಯಲ್ಲಿ ಪುಣೆಯನ್ನ ಮೊದಲ ಸ್ಥಾನದಲ್ಲಿ ಇದೆ ಎಂದು ಹೇಳಿದೆ. ಕರ್ನಾಟಕ ರಾಜ್ಯದ ಮಂಗಳೂರು ನಲವತ್ತೊಂದನೆಯ ಸ್ಥಾನದಲ್ಲಿದ್ದು ಕರ್ನಾಟಕದ ಮೊದಲ ವಾಸಯೋಗ್ಯ ನಗರ ಎಂದು ಎನಿಸಿಕೊಂಡಿದೆ. ಬೆಳಗಾವಿ ಐವತ್ತೆರಡನೆಯ ಸ್ಥಾನದಲ್ಲಿದೆ. ಇದನ್ನ ಯಾವ ರೀತಿಯಾಗಿ ಯಾವ ಮಾನದಂಡಗಳನ್ನು ಆಧರಿಸಿ ಈ ಒಂದು ರ್ಯಾಂಕಿಂಗ್ ಅನ್ನು ನೀಡಲಾಗುತ್ತೆ ಅಂದ್ರೆ, ಆ ನಗರದಲ್ಲಿರ್ತಕ್ಕಂತಹ ಆಡಳಿತ ವ್ಯವಸ್ಥೆ, ಶಿಕ್ಷಣ, ಆರೋಗ್ಯ, ಆರ್ಥಿಕತೆ, ಉದ್ಯೋಗ, ಘನತ್ಯಾಜ್ಯ ನಿರ್ವಹಣೆ, ವಿದ್ಯುತ್ ಮತ್ತು ನೀರು ಪೂರೈಕೆ. ಮೂರನೆಯ ಪ್ರಚಲಿತ ಘಟನೆ, ಪಿ ಎನ್ ಬಿ ಮಾಜಿ ಎಂ ಡಿ ಉಷಾ ವಜಾ. ತಮಗೆಲ್ಲ ಗೊತ್ತಿದೆ ನೀರವ್ ಮೋದಿ ಅವರ ವಂಚನೆಯ ಪ್ರಕರಣ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಲ್ಲಿ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನು ವಂಚನೆ ಮಾಡಲಾಗಿತ್ತು. ನಕಲಿ ಸಾಲ ಮರುಪಾವತಿ ಪತ್ರಗಳನ್ನ ಬಳಸಿಕೊಂಡು ಇವರಿಗೆ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನ ಸಾಲವನ್ನಾಗಿ P N B Punjab National Bank ನೀಡಿತ್ತು. ಅಂದಿನ ಬ್ಯಾಂಕಿನ ಮುಖ್ಯಸ್ಥೆ ಉಷಾ ಸುಬ್ರ ಉಷಾ ಅನಂತ ಸುಬ್ರಹ್ಮಣ್ಯಂ ಇವರು ಕೂಡ ಈ ಹಗರಣದಲ್ಲಿ ಹೆಸರು ಕೇಳಿ ಬಂದಿತ್ತು. ಅವರನ್ನ ಕೇಂದ್ರ ಸರ್ಕಾರ ಈ ಹುದ್ದೆಯಿಂದ ತೆಗೆದು ಹಾಕಲಾಗಿದೆ. ಇದೇ ಇದೇ ರೀತಿಯಾಗಿ I C I C I ಬ್ಯಾಂಕ್ದಲ್ಲಿ ಚಂದಾ ಕೊಚ್ಚರ್ ಅವರು ಕೂಡ ಭಾಗವಹಿಸಿ ಒಂದು ಹಗರಣದಲ್ಲಿ ಭಾಗಿಯಾಗಿದ್ದಾರೆ. ಅದರ ಕುರಿತು ಕೂಡ ತಿಳಿದುಕೊಳ್ಳುವುದು ಅಗತ್ಯ ಇದೆ. ನಾಲ್ಕನೆಯ ಪ್ರಚಲಿತ ಘಟನೆ, ಲೋಕಸಭೆ ಮಾಜಿ ಸ್ಪೀಕರ್ ಸೋಮನಾಥ್ ಚಟರ್ಜಿ ಇನ್ನಿಲ್ಲ. ಇಪ್ಪತ್ತೈದು ಏಳು ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಅಸ್ಸಾಂದ ತೇಜ್ಪುರ್ನಲ್ಲಿ ಜನಿಸಿರ್ತಕ್ಕಂತಹ ಸೋಮನಾಥ್ ಚಟರ್ಜಿ ಅವರು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಮೊದಲ ಬಾರಿಗೆ ಎಂ ಪಿ ಆಗಿ ಆಯ್ಕೆಯಾಗಿರುತ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಅತ್ಯುತ್ತಮ ಸಂಸದೀಯ ಪಟು ಅಂತಕ್ಕಂತಹ ಒಂದು ಆ ಪ್ರಶಸ್ತಿಯನ್ನು ಪಡೆದು ಎರಡ್ ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ಸ್ಪೀಕರ್ ಅವಧಿ ಪೂರ್ಣಗೊಂಡ ನಂತರ ರಾಜಕೀಯ ನಿವೃತ್ತಿಯನ್ನ ಪಡೀತಾರೆ. ಶ್ರೀಯುತರು ಹತ್ತು ಬಾರಿ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಕಮ್ಯುನಿಸ್ಟ್ ಪಕ್ಷದ ಹಿರಿಯ ನಾಯಕರಾಗಿದ್ದು ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಒಂಬತ್ತರವರೆಗೆ ಲೋಕಸಭೆಯ ಸ್ಪೀಕರ್ ಆಗಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ಯು ಪಿ ಎ ಒಂದು ಸರ್ಕಾರದಲ್ಲಿ ಇವರು ಸ್ಪೀಕರ್ ಆಗಿದ್ರು. ಆದರೆ ಮುಜುಗರ ಇಷ್ಟೇ, ಇವರನ್ನ ಪಕ್ಷ ಉಚ್ಚಾಟನೆ ಮಾಡಿತ್ತು. ಎರಡ್ ಸಾವಿರದ ಎಂಟರಲ್ಲಿ ಸಿಪಿಎಂ ಪಕ್ಷ ಯು ಪಿ ಎ ಸರ್ಕಾರಕ್ಕೆ ನೀಡಿದ ಬೆಂಬಲನ ವಾಪಸ್ ಪಡೆಯಿತು. ಆಗ ಸಿಪಿಎಂ ಪಕ್ಷ ಇವರನ್ನ ಸ್ಪೀಕರ್ ಹುದ್ದೆಯಿಂದ ನೀವು ರಾಜೀನಾಮೆ ಕೊಡಿ ಅಂತ ಹೇಳಿದಾಗ, ಸ್ಪೀಕರ್ ಹುದ್ದೆ ಅಂತಕ್ಕಂಥದ್ದು ಪಕ್ಷಾತೀತವಾಗಿರ್ತಕ್ಕಂಥ ಹುದ್ದೆ ಇದೆ, ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟಿಲ್ಲ, ನಾನು ಸ್ಪೀಕರ್ ಹುದ್ದೆಯಿಂದ ರಾಜೀನಾಮೆ ನೀಡುವುದಿಲ್ಲ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟಾಗ ಇವರನ್ನ ಸಿಪಿಎಂ ಪಕ್ಷ ಎರಡ್ ಸಾವಿರದ ಎಂಟರಲ್ಲಿ ತನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿತ್ತು. ಐದನೆಯ ಪ್ರಚಲಿತ ಘಟನೆ ಕ್ರೀಡಾ. ಕ್ರೀಡೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಅಥವಾ ಎರಡು ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಬರುವ ಸಾಧ್ಯತೆ ಇರುತ್ತೆ. ಪ್ರತಿದಿನ ಕ್ರೀಡೆಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮಾಹಿತಿಯನ್ನು ಸಂಗ್ರಹಿಸಲೇಬೇಕು. ಮ್ಯಾಂಟ್ರಿಯಲ್ನಲ್ಲಿ ನಡೆದಿರ್ತಕ್ಕಂತಹ ಮ್ಯಾಂಟ್ರಿಯಲ್ ಟೆನ್ನಿಸ್ ಟೂರ್ನಿಯಲ್ಲಿ ಮಹಿಳೆಯರ ವಿಭಾಗದಲ್ಲಿ ರುಮೇನಿಯಾ ದೇಶದ ಸಿಮೋನ್ ಹಲೆಪ್ ಇವರು ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ರನ್ನರ್ ಅಪ್ ಆಗಿ ಸ್ಟೋನ್ ಸ್ಟಿಪನ್ಸ್, ಅಮೆರಿಕ ದೇಶದ ಸ್ಟೋನ್ ಸ್ಟಿಪನ್ಸ್ ಅವರು ರನ್ನರ್ ಅಪ್ ಆಗಿದ್ದಾರೆ. ಇದು ಇಂದಿನ ಪ್ರಚಲಿತ ಘಟನೆಗಳ ಅವಲೋಕನ. ನಾಳೆಯ ಪ್ರಚಲಿತ ಘಟನೆಯೊಂದಿಗೆ ಮತ್ತೆ Vidyakranti ಯೂಟ್ಯೂಬ್ ಚಾನೆಲ್ ಮೂಲಕ ಭೇಟಿಯಾಗೋಣ. ಅಲ್ಲಿಯವರೆಗೆ all the best, thank you, good morning.